ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಕಾಫಿ ಕುಡಿಯೋದ್ರ ಮೂಲಕ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆ ಎದ್ದು ಎಲ್ಲರೂ ಕಾಫಿ ಕುಡಿತಾ ಇದ್ದೀವಿ. ಸೊ ಇದು ಯುಗಾದಿ ಹಬ್ಬ ಆಗಿ ಎರಡನೇ ದಿನ ಮಂಗಳವಾರ ಆಗಿರುತ್ತೆ. You usually ಏನಾಗುತ್ತೆ ಅಂತ ಅಂದರೆ ಯುಗಾದಿ ಹಬ್ಬ ನೆಕ್ಸ್ಟ್ ಡೇನೇ ಮುನಿ ಮಾಡ್ತೀವಲ್ವಾ. ಸೊ ಈ ಸಲ ನಾವು ಒಂದಿನ ಬಿಟ್ಟು ಮಾಡ್ತಾಯಿದ್ದೀವಿ. ಯಾಕೆ ಅಂತ ಅಂದರೆ ಸೋಮವಾರದತ್ತು ನಾವು ನಾನ್ ವೆಜ್ ಯಾರೂ ತಿನ್ನಲ್ಲ. ಹಾಗಾಗಿ ಒಂದು ದಿನ ಪೋಸ್ಟ್ಪೋನ್ ಆಗಿ ಮಂಗಳವಾರಕ್ಕೆ ಬಿದ್ದು ಮಂಗಳವಾರ ಮಾಡ್ತಾಯಿದ್ದೀವಿ. ಈ ಕರು ಬಂದು ಹುಟ್ಟಿ ಹದಿನೈದು ದಿನ ಆಗಿತ್ತಂತೆ. ನೋಡೋದಕ್ಕೆ ಚೆನ್ನಾಗಿತ್ತು, ಒಂಥರ ಚೆನ್ನಾಗಿ ಕುಣಿದಾಡ್ತಿತ್ತು. ಸೊ ಇದ್ರ ಹೆಸರು ಆಂಟಿ ಇಟ್ಟಿರಲಿಲ್ಲ. ಸೊ ನಾನು ಸುಮಾರು ದಿನ ಇದ್ನಲ್ಲ, ಅದಕ್ಕೆ ಬ್ರೌನಿ ಅಂತ ಇಡೋಣ ಅಂತ ಅಂದ್ಬಿಟ್ಟು ಬ್ರೌನಿ ಅಂತ ಇಟ್ಟು ಕರಿತಾ ಇದ್ವಿ.
ಅಂದ್ಬಿಟ್ಟವ್ರೆ.
ಆಂಟಿ ಹೆಸ್ರೇನು?
ನನ್ಗೆ ಹೇಳ್ತಾವನೆ. ಯಾರಿಗೆ ಕಟ್ಟಿಲ್ಲ.
ಕಟ್ಟಿಲ್ಲ. ಏನು ಬೆಳ್ ಬೆಳಗ್ಗೆನೆ ಖುಷಿಯಾಗಿ ಕುಣಿತಾ ಇದೆ.
ಯಾವತ್ತು ತಾಳೆ ಅಷ್ಟ್ ಸಾಕಾದೇನೆ ಇಷ್ಟ ಬಾಕ್ಸ್ ಮಾಡಿದ್ರಿ. ನಿಮ್ ಗೌಡು ಕಾಪಿ ಮಾಡಿ ತಗೋ, ಇದ ಸಾಕಷ್ಟು ಸಾಕಂತ ಇಡೀ ಬಾಕ್ಸ್.
ಚೆನ್ನಾಗಿರ್ತದೆ. ಮನೇಲಿ ಜಾಸ್ತಿ ಜನ ಇದ್ದಷ್ಟು ಜಾಸ್ತಿ ಕೆಲಸನೇ ಇರುತ್ತೆ ಅಂತಲೇ ಹೇಳ್ಬೋದು. ಇವತ್ತು ಮುನಿ ಮಾಡ್ತಾ ಇದ್ದೀವಿ, ಹಾಗಾಗಿ ಇನ್ನೂ ಒನ್ ಟು ಡಬಲ್ ಕೆಲಸ ಆಗಿರುತ್ತೆ. ಅದು ಹಳ್ಳಿಗಡೆ ಹಳ್ಳಿ ಕಡೆ ಕೆಲಸಗಳು ಅಂತ ಅಂದರೆ ಕೇಳಬೇಕಾ, ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಹಾಗಾಗಿ ಎಲ್ಲ ಒಂದೊಂದು ಕೆಲಸ ಮಾಡ್ಕೋತಾ ಇದ್ದೀವಿ. ಸೊ ನಾನು ಕೂಡ ಇವತ್ತು ವಾರನ ಮಾಡಿಕೊಂಡೆ. ಫೋಟೋ ಒರೆಸೋದು, ದೇವ್ರ ಸಾಮಾನು ತೊಳೆಯೋದಂಥದ್ದೇನೂ ಇರಲಿಲ್ಲ. ಹೂವು ಮುಡಿಸಿ ಪೂಜೆ ಮಾಡಬೇಕಿತ್ತು. ಹಾಗಾಗಿ ನಾನೇ ಇವತ್ತು ಮಾಡ್ತಾಯಿದ್ದೀನಿ ಭೈರವಂಗೆ. ಎಲ್ಲ ರೆಡಿಯಾಗಿದೆ. ದೇವ್ರ ಫೋಟೋಗೆಲ್ಲ ಹೂವು ಮುಡ್ಸಾಯ್ತು. ಈಗ ಪೂಜೆ ಮಾಡೋದೊಂದು ಬಾಕಿ. ದೇವರ ಪೂಜೆ ಆಯಿತು. ಪಾಪ ಬಿಯೂತೆ ಕುಂಕುಮನೇ ಅಡ್ಸೋಗುತ್ತೆ ನನಗೆ.
ಸುಮ್ಮನೆ ಸ್ನಾನ ಮಾಡಿಸ್ತೀನಿ, ಔಷಧಿ.
ಇವ್ಯಾವ ಚಪ್ಪಲಿ ಹಾಕಲ್ದೆ ಹೋಗಿದ್ವಿ ಎಲ್ಲ ಹೂವ.
ಹ್ಞೂ, ನಿನ್ ಮಗ ಒಬ್ನೇ ಸೇಫ್ ಆಗ ಅವನವನು ಅವ್ನ್ ಕುಳ್ಮಟರಿ ಅದು ಅದು ಸೇಫ್ ಅದು. ಇವೆರಡು ಏನೋ ಸಾಧನೆ ಮಾಡ್ತೀನಿ ಅಂತ ಬರ ಬಾಯಿಲಿ ನೋಡ್ತೀನಿ, ಮುಳ್ತಿರ್ತೀನಿ ಬಾ.
ಮುಳ್ಳಿಲ್ಲ.
ಮೂವೈ ಮುಳ್ಳೆಲ್ಲ ಚುಚ್ಕೊಂಡು ಕಿತ್ತಾಕವನಿ. ಇಲ್ಲಿ ಯಾಕೆ ಅಳ್ತಿದ್ದಾರೆ ಅಂತ ಗೊತ್ತಾಯ್ತಲ್ವಾ? ಸೊ ಕಾಲಿಗೆ ಮುಳ್ಳು ಚುಚ್ಚಿದೆ. ಎಲ್ಲಿ ಅಂತ ಅಂದರೆ ಮುನಿ ಮಾಡ್ತಿದ್ದೀವಲ್ಲ ಅಲ್ಲಿಗೆ ಹೋಗಿದ್ರು. ಚಿನ್ನಿ ಎಲ್ಲರನ್ನೂ ಕರ್ಕೊಂಡೋಗಿರು, ಚಪ್ಪಲಿ ಹಾಕೊಳ್ದೆ ಹೋಗ್ಬಿಟ್ಟು ಕುಂಟಾಡ್ಬಿಟ್ಟಿದ್ದಾರೆ. ಹಾಗಾಗಿ ಕಾಲಿಗೆ ಮುಳ್ಳು ಚುಚ್ಚಿದೆ. ಬಿದ್ರು ಮುಳ್ಳು ಅಂದರೆ ಕೇಳಬೇಕಾ, ಆ ವಿಷ ಜಾಸ್ತಿ ಇರುತ್ತೆ. ಹಾಗಾಗಿ ಆ ವಿಷ ಹೋಗೋವರೆಗೂ ಕಾಲು ನೋವ್ತಾನೆ ಇರುತ್ತೆ. ಪುರು ಕಣ್ಣು ಬಿಟ್ಕೊಂಡು ಓಡಾಡಕ್ ತಕ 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 ಕುಣಿತಿದ್ನೆ. ನಮ್ಮ ಮನೇಲಿ ಕುಣಿತಾರಲ್ಲ, ಚುಚ್ಕೊಂಡ.
ಎಲ್ಲಿ?
ಅವನ್ಗೂ ಚುಚ್ಕೊಂಡದ. ಅಯ್ಯೋ ಹೋಗು.
ನೀನು ಹತ್ತು ಹದಿನೈದು ದಿವ್ಸ ಕೊಡ್ತೀನಿ.
ಬಿಸ್ಕೆಟ್.
ಇಲ್ಲಾಂದ್ರೆ ಕೊಡಲ್ಲ.
ನಿಮ್ನಾರಲ್ಲಿ ಹೋಗು ಅಂತ ಹೇಳಿ.
ಗಿಡದಲ್ಲಿ ಎಲ್ಲರ ಮನೇಲೂ ಈ ಥರ ಕನಕಾಂಬ್ರದ ಗಿಡಗಳಂತೂ ಇದೆ, ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ನಾವು ನೋಡ್ತಾ ಇರ್ಬೋದು ಎಷ್ಟೆಷ್ಟು ಮುರಿದಿದ್ದೀವಿ ಅಂತ. ಆಲ್ಮೋಸ್ಟ್ ಎರಡೆರಡು ಮೊಳ ಅಂತೂ ಎಲ್ಲರೂ ಮುರಿದಿದ್ವಿ, ಅಷ್ಟು ಹೂವು ಇತ್ತು. ಎಲ್ಲನೂ ತಗೊಬಂದು ಕಟ್ಬಿಟ್ಟು ಅಕ್ಕ ನಾನು ಅಕ್ಕ ನಾನು ಎಲ್ಲರೂ ಮುಟ್ಕೊಂಡಿದ್ದೀವಿ, ಯಾರೂ ಮುಟ್ಕೊಂಡಿಲ್ಲ ಅನ್ನಂಗಿರಲಿಲ್ಲ.
ಚಿನ್ನಿ ಸುಮ್ಮನೆ ಕೂತಿದಾಗ ಫ್ರೀ ಆಗಿದ್ದಾಗ ಕೀರೆ ಸೊಪ್ಪು ಇದೆ, ಪ್ಯಾಕೆಟ್ ಮಾಡೋ
ಜ್ಯೂಸ್ ಕಲ್ ತಣ್ಣಗಾಗಿದೆ, ಎಲ್ಲರಿಗೂ ಕೊಡೋಣ ಅಂತ ತೆಗಿತಾ ಇದೀವಿ ಜ್ಯೂಸ್.
ಅದು ಬಿಡು ಅಕ್ಕ, ಅಕ್ಕ ಕುಡಿತು ಅಂದ್ರೆ ನಮ್ಗೆ ಒಳ್ಳೇದು. ಬಾರಕ್ಕ ಬಾರಕ್ಕ, ಲೋಟ ಇಲ್ಲೊಂದ್ ಐತೆ ಬಾ.
ಎಲ್ಲರಿಗೂ ಲೋಟಲ್ಲೇ ಕಂಡು ಕೊಡೋದು ಬನ್ನಿ.
ನಾನು ಎರಡು ಲೋಟ
ಏಮಂತ ಯಾಕೆ ಟಾರ್ಚರ್ ಮಾಡ್ತೀಯ ನಮ್ಗೆ? ಇಲ್ಲಿ ಲೋಟ ಬಿಟ್ಬಿಟ್ರೆ ಎರಡು ಲೋಟ ಎತ್ಕೊಂಡು ಎದ್ಬಿಡ್ತಾನೆ.
ಓ ಒಂದ್ ಅಕ್ಕ ಎಲ್ಲಾರ್ಗು ಒಂದೊಂದ್ ಲೋಟಕ್ಕೆ ಬಿಟ್ಬಿಟ್ಟು ಎತ್ಕೊಡು. ಇ- ಇದೊಂದು ನಾನು ಅಂತ.
ಕೊಡ್ತೀನಿ ಸುಮ್ಮನಿರು.
ಏ, ಅವನಿಗೆ ಅಲ್ಲಿ ಆಗೈತಲ್ಲ, ಕೊಡಂಗಿಲ್ಲ.
ಏಮಂತ ಹಾ, ಅಜ್ಜಿಗೂ ಕೊಡ್ಬೇಕಂತ ಸುಮ್ಮನಿರು ಅಲ್ಲಿ.
ಇದ್ರಲ್ಲಿ ಎರಡು ಲೋಟ ನಾನು ಹೇಳಿದ್ದೆ.
ಲೋ ಎಲ್ಲಾರ್ಗೂ ಆಗ್ಲಿ ಕಣೋ.
ಸಿಹಿ ಜಾಸ್ತಿ ಆಗದೆ ನೀವೇ ಕುಡೀರಿ.
ಎಲ್ಲಾರ್ಗು ಕೊಡ್ಬೇಕು ಅಂತ ಹೇಳ್ತಾ ಇಲ್ಲ.
ನೀರು ಯಮ್ಮ, ಮೋ ನೀರು ಯಾಕ?
ಅಕ್ಕ ಒಂಚೂರು ನೀರು ಅಕ್ಕ.
ತಾವರೋಗ್ ನೀರು ನೀರು ಚಿನ್ನಿ ಅಲ್ಲಿ ಟಿಫಿನ್ ಕ್ಯಾರಿ ತರ ಮಾಮೂಲಿ ಬಾಕ್ಸ್ ತರದ್ರ ಅದ್ರಲ್ಲಿ ಕೋಲ್ಡ್ ನೀರು ಐತೆ.
ಟೇಸ್ಟ್ ನೋಡ್ತೀನಿ ಟೇಸ್ಟ್ ನೋಡ್ತೀನಿ ಅಂದ್ಬಿಟ್ಟು ನಾಲ್ಕು ಲೋಟ ಕುಡ್ದೈತಾಲೆ.
ಕರೆಕ್ಟಾಗೈತೆ. ಕೆಮ್ಗಿಮ್ ಇದ್ರೊಳಗೆ ಕೆಂಬಿಟ್ಟಿ
ಇವನು ಮೂರು ದಿನದಿಂದ ಬರ್ತೀನಿ ಬರ್ತೀನಿ ಅಂದ್ಬಿಟ್ಟು ನಿನ್ನೆ ಬರ್ತೀನಿ, ಮೊನ್ನೆ ಬರ್ತೀನಿ, ಆಚೆ ಮೊನ್ನೆ ಬರ್ತೀನಿ, ಇವತ್ತು ಬೆಳಗ್ಗೆ ಹನ್ನೆರಡು ಗಂಟೆಗೆ ಬಂದು ಆರ ಹಾಕೊಂಡು ಮನೆ ಕೊಡೋನಿ. ಮಾನ ಮರ್ಯಾದೆ ಏನೂ ಇಲ್ಲ.
ನಿಮ್ಗಿದ್ದ ದುಡ್ಡಿಲ್ಲ ದುಡ್ಡಿಲ್ಲ ಅನ್ಕೊಂಡು ಉಣ್ಕೊಂಡು ತಿನ್ಕೊಂಡು ಬಂದು ಕಾರ್ ತಗೊಂಡ್ ಬಂದಿದ್ದೀರಲ್ಲ.
ನೈಟ್ ಒಂದು ಗಂಟೆ ನೈಟ್ ಒಂದು ಗಂಟೆಗೆ ಬರ್ತಾನೆ ಮನೆಗೆ, ಕೇಳಿದ್ರೆ ಕೆಲಸ ಇತ್ತು ಅಂತಾನೆ.
ಅಯ್ಯೋ ಯಾವಾಗಲೂ ಒಂದೇ ಥರ ತಲೆ ಬಾಚ್ಕೋತೀನಿ ಅಂತ ಅಂದ್ಬಿಟ್ಟು ಇವತ್ತು ಸಾಗರ್ ಜಡಿನ ಹಾಕಿಸ್ಕೊತಾ ಇದ್ದಾಳೆ ಅಕ್ಕ. ಸೊ ತುಂಬ ರೇರು ಹಾಕಿಸ್ಕೊಳ್ಳೋದು, ಅಂದರೆ ವರ್ಷಕ್ಕೆ ಒಂದು ಸಲಿನಾರು ಹಾಕಿಸ್ಕೋತಾಳೆ. ನನಗಂತೂ ಹಾಕೋರೇ ಯಾರೂ ಇಲ್ಲ.
ಶಶಿ ನೋಡ್ತಾವನೆ, ಅವ್ನು ಕೊಡ್ತಾ ಇಲ್ಲ.
ಕೊಡು ಅನ್ನು.
ಅವ್ನ್ ಚೀರು ಹಿಡ್ಕೊಂಡ್ ಕೂತಿದ್ದಿದ್ದು ಇದನ್ನ.
ಬಿಡೈ ವಿಡೇ.
ಶಶಿ ಕೊಡು.
ಏನು ಫೋನ್ ಇಷ್ಟೊಂದು ತೂಕ ಐತೆ? ಯಾಕೆ?
ಅಷ್ಟು ಲೇಟಾಗಿ ಹೋಯ್ತದೆ ಅಡುಗೆ ಹೋದ್ಮೇಲೆ ಆಯ್ತಾ ಇದೀವಿ. ಚಾ ಪ್ಯಾಸ್ಕೊಂಡು ಕುತ್ಕೋತಿದ್ದು. ಅಯ್ಯೋ ಎಲ್ಲೇ ಬಾರೇ ಅಚ್ಚರಿ ಇದೆಂತ ತಗೊಂಡೋಯ್ತಿದ್ಯಾ ಹಾಲು?
ಅಲ್ಲಿ ಬಿಡಕ್ಕೆ ಕೈ ಮುಕ್ಕೊಂಡ್ ಬಿಡು, ತಪ್ಪಾಯ್ತು ಅಂತ ಅಷ್ಟೇ.
ಆಗ ಇಲ್ಲ ಸಿವಾಗ ನಡೀಗ ಬಡ ನಡೆಯುವ.
ಅಯ್ಯ ಬೇಡ, ಅವ್ವ ಸದ್ಯದೇ.
ಇವಳೆಲ್ಲ ಬರಲೇ ಇಲ್ಲ. ಬತ್ತಾವಳೆ ಚಿರು ಬರ್ತಾ ಇರೋದು ನೋಡಿ ಇನ್ನು ಅಲ್ಲವಳೆ.
ಇವತ್ತಿನ ವ್ಲಾಗ್ ಡಮರ್. ಈ ನಮ್ಮ ಮನೆಯಲ್ಲಿ ಏನಿದು ಮುನಿ ಮುನಿ ಮಾಡ್ತಾ ಓ ಎಲ್ಲ ಆಸಿ ನನ್ನ ಮಕ್ಕಳು ಇದ್ರ ಮೇಲೆ ಕುತ್ಕೊಳ್ಳಾರ್ದೆ ಹೋಗಿ ಮುಳ್ ಮೇಲೆ ಕುಣ್ದು ಬಂದಿರಾ?
ಅದ್ರ ಮೇಲೆ ಚುಚ್ಚಿದ್ದು ಆಸಿತ್ತು.
ಆಸಿರ್ಲಿಲ್ವಾ? ಚಪ್ಪಲಿ ಇಲ್ಲ ಬಿಡು.
ಆಂಟಿ
ನಮ್ಮ ಮನೇಲಿ ನಮ್ಮ ಊರಲ್ಲಿ ಒಂದು ಕೋತಿ ಇದೆ. ಆ ಕೋತಿಯನ್ನ ತೋರ್ಸಕ್ಕೆ ಇಷ್ಟಪಡ್ತೀವಿ. ನೋಡಿ ನೋಡಿ ನೋಡಿ, ಮೇಕತ್ತುತ್ತಾ ಇದೆ, ಓಡೋಗ್ಬಿಡ್ತದೆ. ಮಕ ತೋರ್ಸ.
ಆಂಟಿ ಹಾಲು ಇಟ್ಟಿರೋದು ಅಲ್ಲೇ ಅದೇ.
ಏ ಎಲ್ಲಿದೆಯೋ ಕಾಣ್ತಾನೆ ಇಲ್ಲ. ಆ ಅಲ್ಲವನಿ
ನೆಟ್ವರ್ಕ್ ನೆಟ್ವರ್ಕ್ ಸಿಗ್ತಾ ಇಲ್ಲ.
ಅಲ್ಲ ಕಣಂಟಿ,
ಮೋ ನೆಟ್ವರ್ಕ್ ಸಿಗ್ತಾ ಇಲ್ಲ ಕಣಮ್ಮ, ಅದಕ್ಕೆ ಹತ್ತಿರೋದು.
ನೆಟ್ವರ್ಕ್. ನೋಡಿ ನೋಡಿ, ಚಿಕನ್ನು, ನಾಟಿ ಕೋಳಿ ಚಿಕನ್ ಸಾರು. ಅವನೇನು ಎತ್ಕೊಂಡು ಓಡಾಯ್ತಾನಲ್ಲ. ಇದು ಪೂಜೆ ಮಾಡಕ್ಕೆ ಗುಡಿ. ಆಂಟಿ ದೇವ್ರೆಲ್ಲ ಆಂಟಿ? ಆಂಟಿ ದೇವ್ರು
ದೇವ್ರು ಇನ್ನೂ ತಂದಿಲ್ಲ, ತರ್ಬೇಕು ಅವ್ರು. ಕುಡ್ದಂತೆ ಸಮೃದ್ಧ ಪಾಪ
ಬಾರಕದ್ ನೋಡೋಣ ಹಾರ್ಲಿಕ್ಸ್ ಅಂತ.
ಹ್ಮ್ ಬಿಟ್ಟಿದ್ದೀನಿ ಬಿಡೆ, ಜಾಸ್ತಿನೇ ತಾಳೆ ಬೇಕಂದ್ರೆ ಬಿಡೆ, ತುಣಿ ಬಾರ್ ಕಣೆ.
ಚಿನ್ನಿ ಬಿಡು, ನೀನು ವಿಡಿಯೋ ಮಾಡ್ತೀನಿ. ಚೂರ್ ಬಿಡು. ಹ್ಮ್ ಅಕ್ಕ ಬಿಡ್ತೀಯಕ್ಕ? ಬಾರೆ ನೀನು ಬಿಡು,
ಅಲ್ಲ ಸೋಗ ಅದು ಹಾಕೊಂತ
ಹಿಡ್ಕೊಂಡು ಬಿಡ್ಸೆ ಚಿನ್ನಿ, ಚೂರ್ ಚೂರೆ ಉಯ್ದು ಬಿಡ್ತಾನ ಆಮೇಲೆ. ಹ್ಞೂ ಅಕ್ಕ ನಮಸ್ಕಾರ ಮಾಡ್ಕೊ ಬಾ. ಹ್ಞೂ
ಸಣ್ಣ ಮಾಡ್ಕೋಬೇಕು ಹಿಂಗೆ ದೇವ್ರು, ಹಿಂಗೆ ಹಿಂಗೆ ಬಗ್ಗಿ ಸಣ್ಣ ಮಾಡ್ಕೊ.
ಅಕ್ಕ ಬಾರಕ್ಕ ತೆಕ್ಕೊಳ್ಳೋಣ. ಇಲ್ಗೇನ ಬಿಡೋದು?
ಹ್ಮ್ ಹ್ಮ್ ಬಾರಿ ಬಿಡಂಗಿದ್ ಬಿಡು, ಏನಾಗಲ್ಲ. ಹೆಣ್ಮಕ್ಳು ತಪ್ಪಾಯ್ತು ಕಣಪ್ಪ, ನಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಆಗಿರೋ ತಪ್ಪು, ಕಾಪಾಡಪ್ಪ. ಯಾವ
ನಮ್ಮ ಅಜ್ಜಿ ನೋಡು ಎಷ್ಟು ಜೋರಾಗಿ ಬಿಟ್ಟಿದೆ.
ಕಾಪಾಡಪ್ಪ.
ನೀರಷ್ಟು ಫೋರ್ಸ್ ಆಗಿ ಬತ್ತೈತೆ, ಪಾತ್ರೆನೆ ತೊಳಿಯಂಗಿಲ್ಲ.
ಅಲ್ಲಿ ಇದ್ರೊಳಗಡೆ ಬಿಡು, ಜೊನ್ನೆ ಮಾಡಿರ್ತಾ ಇದ್ನ.
ನೀನ್ ದೊಡ್ಡ ಮಗ್ಳು ಅಂತೆ, ದೊಡ್ಡ ಮಗ್ಳು.
ದೇವ್ರು ಬಂದು ಕುಡಿತದಂತೆ.
ನೀನು ಅಲ್ಲಿ ನೋಡು, ಇಲ್ಲಿ ನೋಡು, ಎಲ್ಲಿ ನೋಡ್ತಾ ಇದ್ಯಾ?
ಓದ್ಬಿಡು ಮಗ, ಎಲ್ಲಾನು ಓದ್ಬಿಡು. ಹ್ಮ್ ಊಟ ತಕೊಯ್ತವೆ ಅಲ್ಲಿ.
ಬಾಳೆದಲ್ಲೇ ಊಟ ಮಾಡ್ಬೋದು, ಎಷ್ಟು ಚೆನ್ನಾಗಿ ನೋಡ್ ಬಾಳೆ.
ಹ್ಮ್ ಹಾಕೊಳ್ಳಿ, ಏನ್ ಬೇಕು ಅಂದ್ರೆ ಕುಯ್ಕೊಂಡು ಕುತ್ಕೊಳ್ಳಿ. ದೀಪ ಅಲ್ಲಿಗೆ ಎತ್ಕೊಂಬಂದ್ ಮಾಡತ್ತೀನಿ ಮತ್ತೆ.
ಇವತ್ತು ಮುನಿಗೆ ಬೇಕಾಗಿದ್ದ ಅಡುಗೆ ಮಾಡಿದ್ದೆಲ್ಲ ನಮ್ಮ ಅಜ್ಜಿ ಮತ್ತು ನಮ್ಮ ಆಂಟಿ. ಸೊ ನೋಡಿ ನಮ್ಮ ಅಜ್ಜಿ ಕೇಳ್ತಾ ಇದ್ದೀನಿ, ನಮ್ಮ ಅಜ್ಜಿ ಏನಂತ ಹೇಳ್ತಾರೆ ಅಂತ. ಚಿಕ್ಕ ತಾಯಮ್ಮನ ಅಡುಗೆನ ಇವತ್ತು?
ಉದುರ್ಸ್ತಾ ಇದ್ದೀರಲ್ಲ ಬಂದು ಹೆಣ್ಮಕ್ಳು.
ಅಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿ.
ಇಲ್ಲಿ ತೋರಿಸ್ತೀನಿ.
ತಡಿ ತಡಿ ಈಗ ಹೇಳು.
ಇದು ಊಟ ಮಾಡಕ್ಕೆ ಅಂತ ಉಜ್ಜಿಸಿದೀವಿ.
ಹಾ ಎಲ್ಲ ನೆನ್ನೆ ಬಂದಾಗ ಹೆಂಗಿತ್ತು ಯಪ್ಪ, ಕಲ್ಲು ಕಾಲು ಇಡಕ್ಕಾಯ್ತಿರಲ್ಲ. ಏಯ್ ಮುಳ್ಳು ನೋಡಿಲಿ, ಇವೇ ಚುಚ್ಚಿರೋದವ್ರಿಗೆ. ಯಪ್ಪ ಇದೇನೋ ಬಿದ್ರು ಮುಳ್ಳು ಚುಚ್ಚೂರೇನು ಹೊಸಿ ಇದಾಯ್ತದಪ್ಪ. ತಣ್ ತಣ್ ಏ ಇಲ್ಲಿ ಏನಾರ ಹಾಸ್ಬೇಕಿತ್ತು, ಕುತ್ಕೊಳಕ್ಕಾಗಲ್ಲ.
ಇದು ಊಟ
ಬಿಕ್ತಾರೆ ಎಲ್ಲ ಹೊಂಟೈತಾವಲ್ಲ.
ಕೊತ್ತದ ಏನೋ ಕಾಣ್ತಾ ಇಲ್ಲ, ಸರನೇ ಹಾಕೊಂಡಿಲ್ಲ.
ನಾನು ನಕ್ರೆ ಸಾಕ್ಲ ಇಲ್ಲ. ಲೇ ಚಾಕ್ ತಗೊಂಬಂದ್ರೆ ಮಗ, ಸೌತೆಕಾಯಿ ಕುಯ್ಯಕ್ಕೆ ಒಂದ್ ಚಾಕು.
ಎಲ್ಲೋ
ಪಕ್ಕ ಸೀನಣ್ಣನೇ ನೋಡ್ದೆ ನಾನು ಆಲೆ ಸೀನಣ್ಣ ಬ್ಲೂ ಕಲರ್ದು.
ಬನ್ನಿ ಕುತ್ಕೊಂಡು ಹೋತ್ಲ ಓಡಿಯೋಣ ಹೋತ್.
ಓಯ್ ಓಯ್ ಓಯ್
ಆ ಅಣ್ಣಂಗೆ ಏನೋ ಒಂಥರ ಕ್ರೇಜ್ ನೋಡು, ಎಷ್ಟು ಫಾಸ್ಟ್ ಆಗಿ ಹೋಯ್ತಾನೆ.
ಯಾರ ಯಾರ
ಶ್ರೀನಿವಾಸ್
ನೋಡಿ, ಇಲ್ಲ ಮಾಡ್ತಿರೋದು ಒಂದ್ ಗೊತ್ತು, ತಿರುಗ್ ನೋಡ್ಲೇ ಇಲ್ಲ.
ಓಯ್
ಏನಾರ ಇರ್ಲಿ ಅವ್ನ್ ಹೋಲಿ.
ನೋಡು ನೋಡು ಯವ್ವ ಹೆಂಗ್ ನೆಗಸ್ತದ್ ನೋಡು.
ಇಲ್ಲಿ ಹಿಂಗ್ ಹಿಂಗ್ ಹಿಂಗೆಲ್ಲ ಆಡ್ತೈತೆ ಅಜಯ್ ಅಜಯ್ ಇಲ್ಲಿ ಹಿಂಗ್ ಹಿಂಗ್ ಹಿಂಗೆಲ್ಲ. ಇದು ಸೌತೆಕಾಯಿ ಕುಯ್ರಿ ಅಕ್ಕ, ಈರುಳ್ಳಿ ಸೌತೆಕಾಯಿ.
ಕೊಡೆ ಹೆಚ್ಚನ
ಇದು ಬೇಡ, ಅಯ್ಯೋ ಈ ತಪ್ಪದೆ ಯಾರಲ್ಲ ಅವ. ಆಗ ಇದು ಬಸ್ರಿ ಕಣಕ.
ಸವತೆಕಾಯಿ. ಏಯ್ ಕ್ವಾರ್ಟರ್ ಬಾಟ್ಲ್ ಇದ್ದಂಗ. ಚಿನಿ ಒಂದ್ ಎಲೆ ಕೊಡು ಚಿನಿ, ಹಂಗಂಗೆ ಹಾಕ್ಬೇಡ. ಚಾಕು ಅಲ್ಲಿತ್ತಲ್ಲ
ವರ್ಕ್ ಮಾಡಿಸ್ತೀನಿ ಕೊಡಿಲ್ಲ ನನ್ನ ಕೈಗೆ.
ಓ ಐದು ರೂಪಾಯಿ ಮಂಗಳಾರತಿಗ
ಬರಕಾಯ್ತದ ಅಜ್ಜಿ.
ಇನ್ನೊಂತ ಕೊಡಿಲ್ಲ ಇತ್ತಾಗೆ.
ಬಿಸಿಲು ನೆಲ ಕಡ ಇಲ್ಲೇ ಬರ್ರೋ, ಅಥವಾ ಹಿಂಗೆ ಬರ್ರಿ, ಇಲ್ಲಿ ಬರ್ರ, ಉಲ್ಮೇತ ಮಾಡ್ಬಿಟ್ಟು
ಹುಲ್ಲೇನ್ ಇರ ಬರ ಹುಲ್ಲೆಲ್ಲ ಇರ ಬರ ಹುಲ್ಲೆಲ್ಲ ಕಟ್ಟಾಕ್ಬಿಟ್ರಂಗಾರಲ್ಲ ಎಲ್ಲಾರು.
ಹಿಂಗೆ ಬರ್ರಿ, ಹಿಂಗೆ ಬರ್ರಿ, ಇಲ್ಲಿಗೆ ಇಲ್ಲೇ ಬರ್ರ, ಇಲ್ಲೇ ಬರ್ರೋ.
ನಿಮ್ಮ ಅನ್ಕದಾಗ ಹಿಂಗ್ ಕೂತ್ಗೆ ಗಿಡ್ಕೊಂಡ್ ಕಟ್ರಿ.
ಅದೇ ಬಾಳೆಲ್ಲ ಕುಯ್ರಲ್ಲ, ಆಸೆ ರೆಡಿ ಮಾಡಿದ್ರ
ದನ ಕಾಯೋನು ಕಟ್ಟಿಯ ನೋಡ ಹಂಗೆ ಗಿಡ್ಕೆ.
ನಾವು ದನ ಕಾಯೋರು.
ಏ ಅಲ್ಲಿ ಇಟ್ಕೊಳ ಬೇಡ, ತಿವಿತದೆ, ಇಲ್ಲಿಗೆ ಬಾ ನೀನು.
ಏ ಹುಡ್ಗನ್ ಮೇಲೆ ಹತ್ಬಿಟ್ಟದ್ ಕಣಣ್ಣ.
ತಿವಿತದ್ ಕಣೋ ಅದು.
ಹೋಯ್
ಕಣನ ಅಂದೆಯ ಏನ್ ಮಾಡ್ತಿದ್ದ? ಕೋಳಿ ಕ್ಲೀನ್ ಮಾಡ್ದೆ ನೀನು? ಬಾ ಬಾ, ಮಾಡ್ಕೊಟ್ಟ ನಿನ್ಗೆ ಬಾ. ಆ ಗಾಡಿ ಸಿಕ್ಕಿರೋದು ಏನೋ ಸಿಕ್ತಂಗ. ಕೋಳಿ ನಿಮ್ ತಾತ ಕ್ಲೀನ್ ಮಾಡ್ಕೊಟ್ಟಾನೆ. ಯಾವ ಅರ್ಕೆರೆಗೆ ಹೋಯ್ತು?
ಏಯ್, ದಾಸಪ್ಪ ಕರ್ಕೊಂಡು ರೆಡಿ ಮಾಡಿ
ಅರ್ಕೆರೆಗೆ ಹಾಗಾದ್ರೆ ಎಲ್ಲ ಮಾಡ್ಬಿಟ್ಟಿವ್ನಿ, ಏನಿಲ್ಲ, ಎಲೆ ಕುಯ್ಕೋಬೇಕು ಇದೆಲ್ಲ.
ಅವ್ರಿಗೆ. ಉಂಜರಿಗೆ ಸಾರು ಮಾಡಿಲ್ವಾ?
ಏ ಚಾಕು ಇಲ್ಲಪ್ಪ, ನಾನೇನು ಮಾಡಿಲ್ಲ. ಮಜ್ಜಿಗೆ ತಗೊಂಬ.
ಕೈ ಮುಗಿ ಕೈ ಮುಗಿ ಕೈ ಮುಗಿ ನೀಟಾಗಿ ಕೈ ಮುಗಿ.
ಸುಮ್ ಸೈಡಿಗೆ ಪೂಜೆ ಮಾಡ್ಲಿ ಒಂಚೂರಾ.
ಇಡು ಸಾಮಾನ್ಯ ತಳಕ ನಿನ್ ಮಗಳು.
ಚುಚ್ಚಿಸ್ಕೊಂಡವ್ರೆ ಮುಳ್ಳ.
ಇಬ್ರು ಎಲ್ಲಿ ಚುಚ್ಚಪ್ಪ? ಚುಚ್ಚಿಸ್ಕೊಂಡ ಚುಚ್ಚಿಸ್ಕೊ.
ಗೋವಿಂದ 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 ಗೋವಿಂದ.
Kannada ಕೊಡಿ, ಅವ್ರಿಗೂ ಕೊಡಿ ಮಂಗ್ಳ.
ಪೂಜೆ ಎಲ್ಲ ಆದಮೇಲೆ ಸೊ ಎಡೆಗೆ ಇಕ್ಕಿರ್ತಾರಲ್ಲ ಆ ಚಿಕನ್ನ ಓಡೋಗಿ ಎಲ್ಲ ಗೂರ್ಕೊಬಿಟ್ರು. ಸೊ ಅದಾದಮೇಲೆ ಎಲ್ಲರಿಗೂ ಆಂಟಿ ಒಂದೊಂದು ಪೀಸ್ ಬರಂಗೆ ಕೊಟ್ಟಿತ್ತು. ಆ ದೇವ್ರ ಎಡೆಗೆ ಹೆಚ್ಚಾಗಿ ಇಕ್ಕಿತ್ತು, ಹಂಗಾಗಿ ಎಲ್ಲರಿಗೂ ಒಂದೊಂದು ಪೀಸ್ ಕೊಟ್ಟಿತ್ತು. ಆ ಊಟಕ್ಕೆ ಕೂತ್ಕೊಳ್ಳೋಕ್ಕೂ ಮುಂಚೆ ನಾವೆಲ್ಲ ತಿಂದ್ವಿ. ಅದಾದಮೇಲೆ ನೋಡಿ ಊಟಕ್ಕೆ ಕೂತಿದ್ದೀವಿ.
ಹಾಯ್, ಹೊಡೆದ್ಬಿಡ್ತೀನಿ. ಎಲ್ಲ ತಿಂತಾ ಇಲ್ವೇ ನಿಂದ್ಯಾವ್ದು?
ನಾವು ತಿನ್ನೋಂಥದ್ದಾಕಿ
ಅಡ್ಡಡ್ಡವ್ರೆ ಸುಮ್ಮನಿರು.
ಸಾಕು ಬಿಡಿ, ನೋಡ್ತೀನಿ ನಾವು.
ನಮ್ಮನೆ ಚೈಲ್ಡ್ಗಳು. ಓಡು ಓಡು. ಊಟ ಎಲ್ಲ ಆದಮೇಲೆ ಒಂದು ಹತ್ತು ನಿಮಿಷ ಕೂತಿದ್ವಿ. ಸೊ ಅದಾದಮೇಲೆ ಅಲ್ಲಿಂದ ಎಲ್ಲ ಜಾಗ ಖಾಲಿ ಮಾಡ್ತಾ ಬಂದ್ವಿ. ಅಂದರೆ ಅಲ್ಲಿರೋ ಐಟಮ್ಸ್ಗಳನ್ನೆಲ್ಲ ತೊಗೊಬಂದ್ವಿ. ಒಬ್ಬೊಬ್ರು ಒಂದೊಂದು ಎಲ್ಲ ಒಟ್ಟಿಗೆ ತೊಗೊಂಡೋಗಿ ತೊಗೊಬರೋದಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಒಬ್ಬೊಬ್ಬರೇ ಬರ್ತಾ ಬರ್ತಾನೆ ಹಾಗೆ ಒಂದೆರಡೆರಡು ಕೈಯಲ್ಲಿ ಇಟ್ಕೊಬಂದ್ಬಿಟ್ವಿ. ನಂತರ ಇವತ್ತಿನ ವ್ಲಾಗಲ್ಲಿ ಆಲ್ಮೋಸ್ಟ್ ಎಲ್ಲ ರ್ಯಾಂಡಮಾಗಿ ಹಾಕಿದ್ದೀನಿ. ಒಂದಷ್ಟು ಕಡೆ ಮಾತ್ರ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಸಂಜೆ ಹಾಕ್ತಿದ್ದಂಗೆ ನಾಳೆ ಕೆಲಸ ಇತ್ತಲ್ವ, ಸೊ ಎಲ್ಲರೂ ಹೊರಟಿದ್ರು. ಹಾಗಾಗಿ ರೆಡಿ ಆಗ್ತಾ ಇದ್ದಾರೆ ಎಲ್ಲರೂ. ನಾನು ಮತ್ತು ನಮ್ಮ ಬೆಳ್ಳಿ, ನಮ್ಮ ಚಿರು ಮಾತ್ರ ಇಲ್ಲೇ ಇರ್ತೀವಿ. ನಮ್ಮ ಚಿನ್ನು ಕೂಡ, ನಮ್ಮ ಅಕ್ಕನ ಮಗ ದೊಡ್ಡವನು ಕೂಡ. ಇನ್ನೆಲ್ಲರೂ ಹೊರಡ್ತಾ ಇದ್ದಾರೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಕೊಡೋದು ಮಾತ್ರ ಮರಿಬೇಡಿ.
ಅಯ್ಯೋ ಬಿಡ ಬಿಡ, ಕೊಡ್ರ ಕೊಡ್ರ ನೀವು.
ಚಿನ್ನಿ ಹಂಗ್ ನಿಂತ್ಕೋ, ಹಿಂಗ್ ತಿರಿಕಳ್ರಿ ಸೂರ್ಯನ್ ಕಡೆಗೆ.
ಭಗವಂತ
ಅತ್ಲಾಗ ನೋಡಿ, ಅತ್ಲಾಗೆ.
ಭಗವಂತ ಭೈರವ, ಅಷ್ಟೈಶ್ವರ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಕಣಪ್ಪ ಭಗವಂತ ಭೈರವ. ಜಗದಕ್ಷಿಕ ಅನಾಥಕ್ಷಿಕ ಆಪತ್ ಬಾಂಧವ ಎಲ್ಲ ನೀನು ಕಪ್ಪಿದ್ದಾರೆ ತಂದೆ.
ಹಾಕಳಿ ಹಾಕಳಿ.
ಅನ್ನದಾಯಿನಿ ಅನ್ನದಾಯ ಪ್ರಿಯನಿ ಆಪತ್ ಬಾಂಧವನಿ ಸುಧಾರಕನೇ ಈಗ ಸುಮಂಗಲಿ ಭವ.
ನಾನು ಕೊಡ್ಬೇಕು, ಕೊಡ್ತೀನಿ.
ಅಪ್ಪ ತಂದೆ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಕಣಪ್ಪ ಭಗವಂತ.
ಚಿನ್ನಿ ಬಾರೆ.
ಸುಧಾರಕನಾದ ಪ್ರಿಯನಿ ಐಶ್ವರ್ಯ ಕೊಟ್ಟು
ಚಿನ್ನಿ ಸಾಕಾಗಲ್ಲ, ಹಿಂಗೆ ಹಿಡ್ಕೋಬೇಕು.
ಯಾವಾಗ
ಏ ಬಿಡ್ರ ತಾತಂಗೆ ಬಿಡು ಬಿಡು ಬಿಡು.
ಪ್ರಿಯನೇ ಅಪ್ಪನೇ, ಕೊಟ್ಟಿ ಭಗವಂತ.
ಇಲ್ಲಿ ತಾತಂಗೆ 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 ಬಿಡಲೇ.
ಏ ಮಾವನೇ, ದೇವ್ ದೇವ್ರಿದ್ದಂಗೆ ಮಾವನ ಮಗನೇ, ಅದೇ ದೇವ್ರದು.
ಬಿಡು. ಹಿಂಗ್ ಬಿಡು ಮಗನೇ, ಹಿಂಗ್ ಕಾಲು ಬಿಡು, ಕಾಲು ಕಾಲು.
ಅದೇ ಅವನು ಬೇಡ ಬಿಡಮ್ಮ, ಯಾವ ಮಕ್ಕಳು ದೇವ್ರಿದ್ದಂಗೆ ಅವ್ರು. ಅದೇ ದೇವ್ರು,
ನಡೀರಿ.
ಅದೇ ದೇವ್ರಿದ್ದಂಗೆ. ಬರಲ್ಲ.
ಬನ್ನಿ, ಹಸಿಗೆ ತಿಂಡಿ ಕೊಡೋಣ.
ವಿನೋದ್ ಹಾಕಿ ತಿಂಡಿಯಾ?
ಅಲ್ಲಿಂದ ಬಳ್ಳಿ ಹಾಕಿದ್ದೀನಿ, ಸಾಕು.
ಹಾಂ.
ಬನ್ನಿ. ಇದು ಹಸಿಗೆ ಪೀಡ್ಸು. ಈ ರೀತಿ ಎಲ್ಲರೂ ಕೊಟ್ರೆ ಹಮ್ ಹಮ್ ಅಂತ ತಿನ್ಬೋದು.
ಇವತ್ತಿನ ಮುನಿ ಮಾಡಿದ ದಿನ ಮುಗ್ದೋಯ್ತು. ಸೊ ಮೂರು ದಿನ ರಜೆ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ನಮ್ಮ ಅಕ್ಕವ್ರಿಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು ಊರಿಗೆ ಹೋಗೋದಕ್ಕೆ ಬೆಂಗಳೂರಿಗೆ. ಸೊ ನಾಳೆಯಿಂದ ಡೈಲಿ ರೊಟೀನ್ ಏನಿದೆ ಅದೇ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋನ ನೋಡಿ.